ಹಾರ್ದಿಕ ಶುಭಾಶಯಗಳು. ವೇದಿಕೆ ಮೇಲಿರುವಂತ ಗಣ್ಯರನ್ನ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲನೇದಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಕಾರ್ಯಾಧ್ಯಕ್ಷರು ಹಾಗೂ ಸಂಸದರು, ಲೋಕಸಭಾ ಸನ್ಮಾನ್ಯ ಶ್ರೀ ಜಿ.ಸಿ. ಚಂದ್ರಶೇಖರ್ ಅವರನ್ನ ನಮ್ಮ ಜವಾಹರ್ ಬಾಲ್ ಮಂಚಿನ ಮಕ್ಕಳು ಹಾಗೂ ಪದಾಧಿಕಾರಿಗಳು ಅವ್ರನ್ನ ಸ್ವಾಗತ ಕೋರ್ಬೇಕಂತ ಮನವಿ ಮಾಡ್ತಾ ಇದ್ದೀನಿ.
ಇವರಿಗೆ ಆಸ್ಮುಲ್ಲಾ ಇವರು ಶಾಲನ್ನು ಹಾಕುವುದರ ಮೂಲಕ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಗೆ ಸಾಹೇಬರು ಅವರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಜವಾಹರ್ ಬಾಲ್ ಮಂಚಿನ ಪದಾಧಿಕಾರಿ ಹಾಗೂ ತಿತ್ಲಿ ಯೂನಿಟಿನ ಮಕ್ಕಳು ಸ್ವಾಗತವನ್ನು ಕೋರ್ಬೇಕಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರನ್ನ. ಸೇವೆ ಸಲ್ಲಿಸ್ತಿರುವಂತ ನಮ್ಮ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಬಿ.ಕೆ. ಹರಿಪ್ರಸಾದ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಜವಾಹರ್ ಬಾಲ್ ಮಂಚಿನ ಪದಾಧಿಕಾರಿಗಳಾದ ಅಮ್ಜದ್ ಅವರು ಹಾಗೂ ಮಕ್ಕಳು ಅವ್ರನ್ನ ಸ್ವಾಗತವನ್ನು ಕೋರ್ಬೇಕಂತ ಹೇಳ್ತೀನಿ. ಚಪ್ಪಾಳೆ ಮುಖಾಂತರ ಅವ್ರನ್ನ ಎಲ್ಲರೂ ಸ್ವಾಗತವನ್ನು ಕೋರ್ಬೇಕು. ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸನ್ಮಾನ್ಯ ಶ್ರೀ ಸಲೀಂ ಅಹಮದ್ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಕೂಡ ಜವಾಹರ್ ಬಾಲ್ ಮಂಚ್ ವತಿಯಿಂದ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ನಮ್ಮ ಪದಾಧಿಕಾರಿಗಳಾದ ಲಿಯಾಕತ್ ಅವರು, ರಾಜ್ಯ ಸಂಚಾಲಕರು ಅವ್ರನ್ನ ಸನ್ಮಾನಿಸಿ ಗೌರವಿಸಬೇಕಂತೇಳಿ ನಾನು ಚಪ್ಪಾಳೆ ಮುಖಾಂತರ ಎಲ್ಲರೂ ಅವ್ರನ್ನ ಸ್ವಾಗತವನ್ನು ಕೋರ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಅವರು ಹಾಗೂ ನಮ್ಮ ಮಕ್ಕಳು ಸ್ವಾಗತವನ್ನು ಕೋರ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಅವ್ರನ್ನ ಸ್ವಾಗತವನ್ನು ಕೋರ್ಬೇಕು. ಉಸ್ತುವಾರಿಗಳಾದ, ಜವಾಹರ್ ಬಾಲ್ ಮಂಚಿನ ಉಸ್ತುವಾರಿಗಳಾದ ನರೇಶ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. Welcome behalf of Karnataka Congress to Naresh Kumar, in charge of Karnataka. ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಸಂಚಾಲಕರು, ಅನೇಕ ವಿಭಾಗದ ಹಿರಿಯ ನಾಯಕರು, ಮಹಿಳಾ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಮತ್ತೆ ನಮ್ಮ ಮೀಡಿಯಾದ ಎಲ್ಲ ಬಂದಿರುವಂತ ಮಾಧ್ಯಮದವರಿಗೆ ಮತ್ತೆ ವೇದಿಕೆ ಮೇಲಿರುವಂತ ಎಲ್ಲ ನಮ್ಮ ಪ್ರೀತಿಯ ಮಕ್ಕಳು, ವಿಶೇಷವಾಗಿ ಇವತ್ತು ರಾಷ್ಟ್ರೀಯ ಮಕ್ಕಳ ದಿನಾಚರಣೆದಂದು ವಿವಿಧ ಜಿಲ್ಲೆಗಳಿಂದ ವಿವಿಧ ಜಿಲ್ಲೆಗಳಿಂದ ನಾವು ನಿರಂತರವಾಗಿ ಕಳೆದ ಒಂದು ವರ್ಷದಿಂದ ಅನೇಕ ಚಟುವಟಿಕೆಗಳು ಜವಾಹರ್ ಬಾಲ್ ಮಂಚಿಂದ ನಿರಂತರವಾಗಿ ಮಾಡ್ಕೊಂತ ಬರ್ತಾ ಇದ್ದೀವಿ. ಆ ಒಂದು ಚಟುವಟಿಕೆಯಲ್ಲಿ ವಿಜೇತರಾದ ಮಕ್ಕಳಿಗೆ ರಾಜ್ಯ ಮಟ್ಟದ ಮತ್ತೆ ರಾಷ್ಟ್ರ ಮಟ್ಟದ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕರ್ನಾಟಕದ ಹೆಸರು ತಂದುಕೊಟ್ಟಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದೀರಾ, ಅವ್ರಿಗೂ ಕೂಡ ಇವತ್ತು ಸನ್ಮಾನ ಇದೆ. ಹಾಗೆ ಜವಾಹರ್ ಬಾಲ್ ಮಂಚ್ ಬಗ್ಗೆ ಹೇಳ್ಬೇಕಂದ್ರೆ, ನಾವು 2020ರಲ್ಲಿ ನಾನು ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೆ. ಈ ಒಂದು ಸಂದರ್ಭದಲ್ಲಿ ನನಗೆ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ರು. ಮಕ್ಕಳು 8 ವರ್ಷದಿಂದ ಹಿಡಿದು 18 ವರ್ಷ ಮಕ್ಕಳಿಗೆ ನಿರಂತರವಾಗಿ ಅವರ ಜೊತೆಗೆ ಒಡನಾಟ ಇಟ್ಕೊಂಡ್ಬಿಟ್ಟು ಅವರಿಗೆ ನಾವು ಶೈಕ್ಷಣಿಕವಾಗಿ ಅವರಿಗೆ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗಲಿ, ಕಲ್ಚರಲ್ ಆಕ್ಟಿವಿಟೀಸ್ ಆಗಲಿ, ಸಂವಿಧಾನದ ಅರಿವು ಮೂಡಿಸೋದಾಗ್ಲಿ, ಅನೇಕ ಇವತ್ತು ರಾಜ್ಯದಂತ ನೋಡ್ತಾ ಇದ್ದೀರಾ, ಕಿರಿಯ ವಯಸ್ಸಿನ ಮಕ್ಕಳು ಇವತ್ತು ಮಾದಕ ವಸ್ತುಗಳ ಬಗ್ಗೆ ಎಷ್ಟೊಂದು ಇವತ್ತು ತಪ್ಪು ಕಲ್ಪನೆ ಮಾಡ್ಕೊಂಡ್ಬಿಟ್ಟು ಅನೇಕ ಅವರ ಜೀವನವನ್ನು ಹಾಳು ಮಾಡ್ಕೊಂತ ಇದ್ದಾರೆ. ಅದಕ್ಕೆ ನಾವು ನೋ ಡ್ರಗ್ಸ್ ಕ್ಯಾಂಪೇನ್, ಅಂದ್ರೆ ಮಾದಕ ವಸ್ತುಗಳನ್ನ ಕಂಪ್ಲೀಟ್ ಆಗಿ ಮಕ್ಕಳು ತಾವು ಉಪಯೋಗಿಸಬಾರದು ಅಂತೇಳಿ ಆ ನೋ ಡ್ರಗ್ಸ್ ಕ್ಯಾಂಪೇನ್ ಕೂಡ ಇಡೀ ರಾಜ್ಯದಂತ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ತರ ಪಂಡಿತ್ ಜವಾಹರ್ಲಾಲ್ ನೆಹರು ಹೆಸರಲ್ಲಿರುವಂತಹ ಈ ಸಂಘಟನೆ ಪ್ರತಿ ವರ್ಷ ನಾವು Chachaji gold medal painting competition ಅಂತ ಏರ್ಪಾಡು ಮಾಡಿಬಿಟ್ಟು ಅದರಲ್ಲಿ ಅನೇಕ ವಿಷಯಗಳ ಬಗ್ಗೆ ಅವರಿಗೆ ಚಿತ್ರ ಸ್ಪರ್ಧೆ ಇಡ್ತಿರ್ತೀವಿ. ಅದೇ ತರ ನಾವು ರಾಜಸ್ಥಾನದಲ್ಲಿ ಮೊನ್ನೆ ನಡೆದಂತ ರಾಷ್ಟ್ರೀಯ ಮಕ್ಕಳ ಒಂದು ಉತ್ಸವದಲ್ಲಿ ಕರ್ನಾಟಕಕ್ಕೆ ನಮಗೆ ಸರಿಸುಮಾರು 2 ಚಿನ್ನದ ಪದಕ, 1 ಬೆಳ್ಳಿ ಪದಕ, ಒಂದು ಕಂಚಿನ ಪದಕ ಕೂಡ ನಮಗೆ ಕರ್ನಾಟಕಕ್ಕೆ ಬಂದು ನಮಗೆ ಹೆಮ್ಮೆ ಇದೆ. ಆ ಒಂದು ಸಮಾರಂಭದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ರಾಜಸ್ಥಾನದ ಅಶೋಕ್ ಗೆಹ್ಲೋಟ್ ಅವರು ಆ ಪದಕವನ್ನು ಮಕ್ಕಳಿಗೆ ಕೊಟ್ಟಿರ್ತಾರೆ. ನಾನು ಒಂದು ವಿಷಯ ಹೇಳಕ್ಕೆ ಬಯಸ್ತೀನಿ. ನಮಗೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮಗೆ ಅಧ್ಯಕ್ಷರ ಜೊತೆಗೆ ಕಾರ್ಯಾಧ್ಯಕ್ಷರಾದ GC Chandrashekhar ಸಾಹೇಬರು ನಾವು ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿದಾಗ ಅಷ್ಟೇ ಪ್ರೋತ್ಸಾಹ ಕೊಟ್ಟರು. ಸರಿ ಸುಮಾರು 400 ಜನ ಇಡೀ ದೇಶದಿಂದ ನನ್ನಾಗೆ ಕೆಲಸ ಮಾಡ್ತಿರುವಂತಹ ಪದಾಧಿಕಾರಿಗಳು ನಮ್ಮ KR ಪುರದಲ್ಲಿರುವಂತಹ DK Mohan sir ಅವರ ಕೇಂಬ್ರಿಡ್ಜ್ ಕಾಲೇಜಲ್ಲಿ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ KH Muniyappa sir, MT Sudhakar ಸಾಹೇಬರು, ನಮ್ಮ GC Chandrashekhar ಸಾಹೇಬರು ನಮ್ಮ ಆ ಕಾರ್ಯಕ್ರಮಕ್ಕೆ ಬಂದ್ಬಿಟ್ಟು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಕ್ಕೆ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಈ ಹಿಂದಿನ ಕಾರ್ಯಾಧ್ಯಕ್ಷರಾದ ಸಲೀಂ ಅಹಮದ್ ಸಾಹೇಬರು ಕೂಡ ನಾವು ಭಾರತ್ ಜೋಡೋ ಟೈಮಲ್ಲಿ ಅವ್ರು ನೆನೆಸ್ಬೇಕು, ನಮಗೆ ಒಂದು ಸಾಕಷ್ಟು ಅವಕಾಶ ಮಾಡಿಕೊಟ್ಟಿದ್ರು. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತೀನಿ. ಈ ಒಂದು ಜವಾಹರ್ ಬಾಲ್ ಮಂಚಲ್ಲಿ ನೀವು ಬಂದಿರುವಂತ ಎಲ್ಲ ಹಿರಿಯ ಕಿರಿಯ ನಾಯಕರಲ್ಲಿ ನನ್ನ ಮನವಿ ಏನಪ್ಪಾ ಅಂದ್ರೆ, ನಿಮ್ ನಿಮ್ಮ ಜಿಲ್ಲೆಗಳಲ್ಲಿ ಯಾರು 8ರಿಂದ 18 ವರ್ಷ ಮಕ್ಕಳಿದ್ದಾರೆ ಅವರಿಗೆ ಯಾವ ತರ ತಾವು NSUI, youth Congress, ಮಹಿಳಾ ಕಾಂಗ್ರೆಸ್ ಅಲ್ಲಿ ತಾವು ನೋಂದಣಿ ಮಾಡ್ತೀರೋ ಈ ಮಕ್ಕಳನ್ನು ಕೂಡ ತಾವು ಜವಾಹರ್ ಬಾಲ್ ಮಂಚಲ್ಲಿ ನೋಂದಣಿ ಮಾಡ್ಬಿಟ್ಟು ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಮಕ್ಕಳೇ ಮುಂದಿನ ಭವಿಷ್ಯ. ನಾವು ಕಾಂಗ್ರೆಸ್ ಪಾರ್ಟಿಯಲ್ಲಿ ನೆಕ್ಸ್ಟ್ ಲೀಡರ್ಶಿಪ್ ಒಂದು ಕೇಡರ್ ಲೆವೆಲ್ ಡೆವಲಪ್ ಆಗ್ಬೇಕಂದ್ರೆ ಈ ಮಕ್ಕಳಿಗೆ ಪ್ರತಿ ಹಂತದಲ್ಲಿ ಅವಕಾಶ ಕೊಟ್ರೆ ಮಾತ್ರ ನಾವು ಮುಂದಿನ ಕೇಡರ್ ಸಿಸ್ಟಮ್ ನ ಡೆವಲಪ್ ಮಾಡ್ಬೋದು ಅಂತ ಹೇಳಿ ನನ್ನ ಸನ್ಮಾನ್ಯ ಶ್ರೀ DK ಸಾಹೇಬರು ಅನೇಕ ಸಂದರ್ಭದಲ್ಲಿ ಫೋನ್ ಮುಖಾಂತರ ಅವರು ಅವ್ರ ಹತ್ರ ನಾನು ಹೋದಾಗೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಮೊನ್ನೆ ನಡೆದ ರಾಜಸ್ಥಾನ್ ಕಾರ್ಯಕ್ರಮದಲ್ಲಿ ಕೂಡ ನಮಗೆ ಟ್ರೈನಿನ ವ್ಯವಸ್ಥೆ ಇದ್ದಿಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಮ ಫ್ಲೈಟ್ ಅಲ್ಲಿ ಹೋಗಕ್ಕೆ 24 ಜನಕ್ಕೆ ಅವರೇ ಅವ್ರ ಸಹಾಯದ ಹಸ್ತವನ್ನು ಚಾಚಿ ನಮಗೆ ಅವಕಾಶ ಮಾಡಿಕೊಡ್ತಾರೆ. ಆ ಎಲ್ಲ ಮಕ್ಕಳು ಮೊದಲನೇ ಸರಿ ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡಿದ್ದು, ಅವರಿಗೆಲ್ಲ ಒಂಥರ ಖುಷಿ, ಫ್ಲೈಟ್ ಅಲ್ಲಿ ಹೋಗ್ತಿದ್ದಾರೆ ಅಂದ್ರೆ. ನಮ್ಗೆ ಅಷ್ಟು ನೆರವು ಕೊಡ್ತಿದ್ದಾರೆ, ಅಷ್ಟು ಸಹಕಾರ ಕೊಡ್ತಿದ್ದಾರೆ. ನಾನು ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಗೌರವಾನ್ವಿತ ಮುಖ್ಯಮಂತ್ರಿ ಸಾಹೇಬರಿಗೆ ಈ ವೇದಿಕೆ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ನಂದೊಂದು ಕೋರಿಕೆ ಇದೆ ಸರ್, ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಕೋರಿಕೆ ಇದೆ. ರಾಜ್ಯಾದ್ಯಂತ ಖಾಸಗಿ ಶಾಲೆಗಳು, ಮಧ್ಯಮ ವರ್ಗದ ಶಾಲೆಗಳು ಇವತ್ತು ನಡೀತಾ ಇದ್ದಾವೆ. ಅಲ್ಲಿ ಒಂದು ಒಂದು ಶಾಲೆ 30 ವರ್ಷ, 20 ವರ್ಷ, 15 ವರ್ಷದಿಂದ ನಡೀತಿರುವಂತ ಶಾಲೆಗಳಲ್ಲಿ ನಾನು ಇಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು ಹೇಳಿದ್ರು, ನೀವು ರಾಜ್ಯ ಪ್ರವಾಸ ಮಾಡೋ ಸಂದರ್ಭದಲ್ಲಿ ನಮಗೆ ಯಾವ್ದಾದ್ರು ಸಲಹೆಗಳು ಬಂದ್ಬಿಟ್ರೆ ಅದು ನಮ್ಮ ಹತ್ರ ತಲುಪಿಸಿ, ಯಾಕಂದ್ರೆ ನಮಗೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕು, ನಮ್ಮ ಪಾರ್ಟಿಗೆ ಒಳ್ಳೆ ಹೆಸರು ಬರ್ಬೇಕು ಅಂತ ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ ಸರ್. ನನಗೆ ಪೋಷಕರು, ಮಕ್ಕಳು ಮತ್ತೆ ಶಿಕ್ಷಣ ಸಂಸ್ಥೆ ನಡೆತಿರುವಂತ ಎಲ್ಲ ಮುಖ್ಯಸ್ಥರು ಒಂದು ಸಲಹೆ ಕೊಟ್ಟಿದ್ದಾರೆ ಸರ್. ಈ ವೇದಿಕೆ ಮುಖಾಂತರ ಸಿಎಂ ಸಾಹೇಬರು, ಡಿಸಿಎಂ ಸಾಹೇಬರು ಬಂದಾಗ ವಿಷಯ ತಿಳಿಸಿ ಅಂತೇಳಿ ಅವರ ಅನುಪಸ್ಥಿತಿಯಲ್ಲಿ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈ ಖಾಸಗಿ ಶಾಲೆಗಳಲ್ಲಿ ಕಳೆದ ಏನು 30-20 ವರ್ಷದ ಶಾಲೆ ನಡೀತಿದಾವೆ, ಅವು ಕೆಲವೊಂದು ಜಾಗದಲ್ಲಿ ಯಥಾಸ್ಥಿತಿ ನಡೀತಿದ್ದಾವೆ. ಅದು ಅವಧಿ ನಂತರ ರಿನ್ಯೂವಲ್ ಮಾಡೋ ಸಂದರ್ಭದಲ್ಲಿ, ರಿನ್ಯೂವಲ್ ಅಪ್ಲೈ ಮಾಡೋದ್ರಲ್ಲಿ ಒಂದು 50 ಅಂಶಗಳು ಕೇಳ್ತಾರೆ ಸರ್. ಅಂದ್ರೆ ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ, ಅನೇಕ ಅಂಶಗಳು ಇರ್ತವೆ, ಅವೆಲ್ಲ ಸಬ್ಮಿಟ್ ಮಾಡ್ತಾರೆ. ಅದೆಲ್ಲ ಒಂದ್ ಕಡೆ 30 ವರ್ಷ ನೀವು ಲೀಸ್ ತಗೊಂಡು ಶಾಲೆ ನಡೆಸಬೇಕು, ಅದು ಕೂಡ ಶೈಕ್ಷಣಿಕ ಪರಿವರ್ತನೆ ಆಗಿರುವಂತ ಜಾಗದಲ್ಲಿ ನಡೆಸಬೇಕು ಅಂತ ಹೇಳ್ತಿದ್ದಾರೆ ಸರ್. ಇನ್ಮೇಲೆ ಕೊಡುವಂತ ಲೈಸೆನ್ಸ್ಗಳಿಗೆ ಈ ಹೊಸದಾಗಿ ಯಾರು ಅಪ್ಲೈ ಮಾಡಿರ್ತಾರೆ, ಆ ಕಂಡೀಷನ್ಗಳು ಅಪ್ಲೈ ಮಾಡ್ಬಿಟ್ರೆ ಆ ಹಂತಕ್ಕೆ ಅವ್ರು ಶಾಲೆ ನಡೆಸ್ತಾರೆ. ಇದು ಶಿಕ್ಷಣ ಸಂಸ್ಥೆ ನನಗೆ ಕೊಟ್ಟಿರುವಂತ ಅರ್ಜಿ, ನಾನು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಸರ್. ಹಾಗಾಗಿ ಅವು ಎರಡು ಅಂಶಗಳು ಕೈ ಬಿಟ್ರೆ ಇವತ್ತು ಸರಿಸುಮಾರು ಒಂದು 10,000 ಶಾಲೆಗಳಿಗೆ ಅನುಕೂಲ ಆಗುತ್ತೆ, ಸಾವಿರಾರು ಮಕ್ಕಳಿಗೆ ಅನುಕೂಲ ಆಗುತ್ತೆ. ಆಮೇಲೆ ಅನೇಕ ಶಿಕ್ಷಕರುಗಳಿಗೆ ಇವತ್ತು ಉದ್ಯೋಗ ಕೊಡುವಂತದ್ರಲ್ಲಿ ನಮ್ಮ ಖಾಸಗಿ ಮಧ್ಯಮ ವರ್ಗದ ಶಾಲೆಗಳು ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಯಾಕಂದ್ರೆ ನಾವು ಮಕ್ಕಳ ಜೊತೆ ಕೆಲಸ ಮಾಡೋದ್ರಿಂದ ಮಕ್ಕಳ ಹಿತದೃಷ್ಟಿಯಿಂದ ಒಂದು ಶೈಕ್ಷಣಿಕ ಕಡ್ಡಾಯ ಮಾಡಬೇಡಿ, ಶೈಕ್ಷಣಿಕ ಪರಿವರ್ತನೆ ಕಡ್ಡಾಯ ಮಾಡಬೇಡಿ, ಮತ್ತೆ 30 ವರ್ಷ ಲೀಸ್ ಏನ್ ಕೇಳ್ತಾ ಇದ್ದೀರಲ್ಲ ಸಂಸ್ಥೆ ಹೆಸರಲ್ಲಿ, ಆ ಎರಡು ಅಂಶಗಳನ್ನ ಕೈ ಬಿಡಬೇಕು ಅಂತ ಹೇಳಿ ಎಲ್ಲರೂ ಮನವಿ ಮಾಡ್ತಾ ಇದ್ದಾರೆ. ನಿಮ್ಮ ಮುಖಾಂತರ ತಾವು ನಮ್ಮ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗೆ ತಾವು ಅದನ್ನ ಕೊಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ ಸರ್. ಯಾಕಂದ್ರೆ ಮಕ್ಕಳ ಹಿತದೃಷ್ಟಿಯಿಂದ ಇಷ್ಟೊಂದು ತಾವೆಲ್ಲ ಬಂದ್ಬಿಟ್ಟು ನನಗೆ ಅವಕಾಶ ಮಾಡಿಕೊಟ್ಟು ನಮ್ಮ ಜವಾಹರ್ ಬಾಲ್ ಮಂಚ್ ವೇದಿಕೆಗೆ ಇದೇ ತರ ತಾವು ಸಹಕಾರ ಯಾವಾಗ್ಲೂ ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿ ಬಂದಿರುವಂತ ಅನೇಕ MLAಗಳು ಬಂದಿದ್ರ, MPಗಳು ಬಂದಿದ್ರ, ಅವ್ರಿಗೂ ಕೆಲವರು ನಾನು ಹೇಳೋದ್ರಲ್ಲಿ ಏನಾದ್ರೆ ಬಿಟ್ಟೋದ್ರೆ ಕ್ಷಮೆ ಇಲ್ಲ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.